ಮೊಲ ಮತ್ತು ಸೋಮಾರಿ ಆಮೆ. ಒಮ್ಮೆ ಒಂದು ಅರಣ್ಯದಲ್ಲಿ ಮಿಂಚು ಮೊಲ ಇತ್ತು. ಅದು ತುಂಬಾ ವೇಗವಾಗಿ ಓಡುತ್ತಿತ್ತು. ಎಲ್ಲರಿಗೂ ಹೇಳುತ್ತಿತ್ತು, ನಾನು ಅರಣ್ಯದ ಚಾಂಪಿಯನ್, ಯಾರು ನನ್ನನ್ನು ಓಟದಲ್ಲಿ ಸೋಲಿಸಲಾರರು. ಅದನ್ನು ಕೇಳಿದ ಸೋಮಾರಿ ಆಮೆ ಹೇಳಿತು, ಮೊಲೆಯ ಮೊಲೆಯ, ವೇಗ ಇದ್ದರೆ ಸಾಕಾಗಲ್ಲ, ಧೈರ್ಯ ನೆಮ್ಮದಿ ಕೂಡ ಮುಖ್ಯ. ಮೊಲಕ್ಕೆ ಅದೆಷ್ಟೋ ನಗುವು ಬಂದಿತು. ಹಾಗಾಗಿ ಇಬ್ಬರೂ ಓಟಕ್ಕೆ ಒಪ್ಪಿಕೊಂಡರು. ಹಾಗಾಗಿ ಓಟ ಶುರುವಾಗಿಯೇ ಬಿಟ್ಟಿತು. ಮೊಲ ಬಿರುಗಾಳಿ ಹಾಗೆ ಓಡತೊಡಗಿತು. ಆಮೆ ನಿಧಾನವಾಗಿ ನಿಧಾನವಾಗಿ ನಡೆದುಕೊಂಡು ಹೋಗುತ್ತಿತ್ತು. ಮಧ್ಯದಲ್ಲೇ ಮೊಲ ಯೋಚಿಸಿತು, ಇಷ್ಟು ಸುಲಭದ ಓಟ, ಆಮೆ ಇನ್ನು ಹಿಂದಕ್ಕೆ ಇದೆ, ಸ್ವಲ್ಪ ನಿದ್ರೆ ಹೊಡೆಯೋಣ. ಹಾಗೆ ಮರದ ಕೆಳಗೆ ಮಲಗಿಬಿಟ್ಟಿತು. ಆಮೆ ಹಾಗೆ ನಿಧಾನವಾಗಿ ನಿಧಾನವಾಗಿ ಮುಂದೆ ಮುಂದೆ ಹೋಯಿತು. ಮೊಲ ಎದ್ದಾಗ, ಅಯ್ಯೋ, ಆಮೆ ಗುರಿಯ ಹತ್ತಿರ ಇದೆ. ಮೊಲ ಎಷ್ಟೇ ಓಡಿದರೂ ಆಮೆ ಮೊದಲು ಗುರಿ ಮುಟ್ಟಿಯೇ ಬಿಟ್ಟಿತು. ಅಲ್ಲೇ ಎಲ್ಲ ಪ್ರಾಣಿಗಳು ಕೂಡ ಇದ್ದವು. ಹಾಗಾಗಿ ಎಲ್ಲ ಪ್ರಾಣಿಗಳು ಕೂಗತೊಡಗಿದವು, ಸೋಮಾರಿ ಆಮೆ ಗೆದ್ದಿದೆ, ಸೋಮಾರಿ ಆಮೆ ಗೆದ್ದಿದೆ. ಏಕೆಂದರೆ ಧೈರ್ಯ, ಶಾಂತಿ, ಪ್ರಯತ್ನ ಇವೆಲ್ಲ ಕೂಡ ವೇಗಕ್ಕಿಂತ ದೊಡ್ಡವು. ಸೋಮಾರಿ ಆಮೆ ಗೆದ್ದಿದೆ. ಮಿಂಚು ಮೊಲ ಸ್ವಲ್ಪ ಲಜ್ಜೆ ಪಟ್ಟರೂ ಕೂಡ ಪಾಠವನ್ನು ಕಲಿತಿತು. ಆತ್ಮವಿಶ್ವಾಸ ಚೆನ್ನಾಗಿದೆ, ಆದರೆ ಅಹಂಕಾರ ಬೇಡ.